ಸಾಕ್ಷಿದಾರ ಮಧುಸೂದನ್ ಹೇಳಿಕೆ ಪ್ರಸ್ತಾಪಿಸಿ ವಾದವನ್ನ ಮಂಡಿಸಲಾಗ್ತಾ ಇದೆ. ಚನ್ನಗೆರೆ ಶೆಡ್ನ ಸೆಕ್ಯೂರಿಟಿ ಸಹಿ ಚೆಕ್ ಲಿಸ್ಟ್ನಲ್ಲಿ, ಸೆಕ್ಯೂರಿಟಿ ಮಧುಸೂದನ್ ಸಹಿ ಚೆಕ್ ಲಿಸ್ಟ್ನಲ್ಲಿದೆ. ಅದು ಹೇಗೆ? ಇದೇ ಮಧುಸೂದನ್ರನ್ನ ಭಾಗಶಃ ಪ್ರತ್ಯಕ್ಷ ಸಾಕ್ಷಿ ಅಂತ ಪೊಲೀಸ್ನವರು ಹೇಳ್ತಾ ಇದ್ದಾರೆ. ನಾಗರಾಜು ಅರೆಸ್ಟ್ ಮಾಡಿದಾಗ ಮಧುಸೂದನ್ ಠಾಣೆಯಲ್ಲಿದ್ರು. ಹಾಗಾದ್ರೆ ಠಾಣೆಯಲ್ಲಿ ಮಧುಸೂದನ್ ಏನ್ ಮಾಡ್ತಾ ಇದ್ರು? ಪೊಲೀಸರ ಪ್ರತ್ಯಕ್ಷ ಸಾಕ್ಷಿಯ ಬಗ್ಗೆ ಸಂದೇಶ್ ಚೌಟ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಪೊಲೀಸರ ಚೆಕ್ ಲಿಸ್ಟ್ನಲ್ಲಿ ಬಹಳಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ ನಮಗೆ. ಕೋರ್ಟ್ ಆದೇಶಗಳನ್ನ ಉಲ್ಲೇಖಿಸಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಪಂಕಜ್ ಬಂಸಲ್ ಪ್ರಕರಣ ಉಲ್ಲೇಖಿಸಿ ಚೌಟ ವಾದವನ್ನ ಮಂಡನೆ ಮಾಡ್ತಾ ಇರೋದು. ಪೊಲೀಸ್ ತನಿಖೆ ಸಾಕಷ್ಟು ಅನುಮಾನ ಮೂಡಿಸ್ತಾ ಇದೆ. ಅವರಿಗೆ ಹೇಗೆ ಬೇಕೋ ಹಾಗೆ ಹೇಳಿಕೆಯನ್ನ ಪಡೆದಿದ್ದ ನಿಟ್ಟಿನಲ್ಲಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ದರ್ಶನ್ ವಿಚಾರವೂ ಕೂಡ ಇದೇ ರೀತಿಯಾದಂಥ ವಾದ ಮಂಡನೆ ಮಾಡಲಾಯಿತು. ಸಿ.ವಿ. ನಾಗೇಶ್ ಅವರು ಪೊಲೀಸರ ತನಿಖೆ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಇದೆಲ್ಲದರ ನಡುವೆ ದರ್ಶನ್ ಪಾತ್ರ ಏನೂ ಇಲ್ಲ, ದರ್ಶನ್ ಕಿಡ್ನಾಪ್ ಮಾಡಿಲ್ಲ, ಇದೆಲ್ಲ ವಾದವನ್ನ ಮಂಡನೆ ಮಾಡಿರುವುದನ್ನು ನಾವು ಗಮನಿಸಿದ್ವಿ ಸಿ.ವಿ. ನಾಗೇಶ್ ಅವರು. ಹಾಗಾಗಿನೇ ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಸಿಗುತ್ತಾ, ಇದು ಈಗಿರುವಂಥ ಪ್ರಶ್ನೆ. ಮತ್ತು ದರ್ಶನ್ ಪರ ವಕೀಲರು ಕೂಡ ಅಷ್ಟೇ ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡ್ತಾ ಇರೋದು ನಾವು ಗಮನಿಸ್ತಾ ಇದ್ದೇವೆ. ಸಿ.ವಿ. ನಾಗೇಶ್ ಬಹಳ ಪ್ರಬಲವಾಗಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಮತ್ತು ಚಾರ್ಜ್ ಶೀಟ್ನಲ್ಲಿ ಎಷ್ಟೆಲ್ಲ ಲೋಪದೋಷಗಳಿದಾವೆ ಅನ್ನೋದನ್ನು ಕೂಡ ಅವರು ಪಿನ್ ಟು ಪಿನ್ ನ್ಯಾಯಾಧೀಶರ ಮುಂದೆ ಹೇಳಿರೋದು. ಇಷ್ಟೆಲ್ಲ ಲೋಪದೋಷಗಳಿದಾವೆ, ಇಷ್ಟೆಲ್ಲ ತಪ್ಪುಗಳಿದಾವೆ, ದರ್ಶನ್ ಅವರನ್ನ ಶತಾಯಗತಾಯ ಈ ಒಂದು ಕೇಸ್ನಲ್ಲಿ ಫಿಕ್ಸ್ ಮಾಡಬೇಕು ಅಂತ ಹೇಳಿ ಪೊಲೀಸ್ನವರು ಇಲ್ಲಿ ಬಲವಂತವಾಗಿ ಸಾಕ್ಷ್ಯಗಳನ್ನ ತಂದಿದ್ದಾರೆ. ಈ ರೀತಿಯ ಆರೋಪಗಳನ್ನ ಮಾಡಿರುವುದು ಸಿ.ವಿ. ನಾಗೇಶ್ ಪೊಲೀಸರ ಮೇಲೆ. ಇವೆಲ್ಲ ವಿಚಾರಣೆ ಸಂದರ್ಭದಲ್ಲಿ ಆಗಿರುವಂತ ವಿಚಾರಗಳು. ಹಾಗಾಗಿನೇ ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಸಿಗುತ್ತಾ ಸಿಗಲ್ವಾ ಅನ್ನೋ ಕುತೂಹಲದ ಪ್ರಶ್ನೆ ಇದೆ. ಅವರ ಫ್ಯಾನ್ಸ್ ಕೂಡ ಕಾಯ್ತಾ ಇದ್ದಾರೆ ದರ್ಶನ್ ಅವರಿಗೆ ಬೇಲ್ ಸಿಗುತ್ತೆ ಅಂತ ಹೇಳಿ. ಮತ್ತು ಈ ಮೊದಲಿನಿಂದಲೂ ಕೂಡ ಈ ಪ್ರಕರಣ ಯಾವಾಗ ಬಯಲಿಗೆ ಬಂದು ದರ್ಶನ್ ಅವರನ್ನ ಯಾವತ್ತೂ ಅರೆಸ್ಟ್ ಮಾಡಲಾಯಿತು ಆ ದಿನದಿಂದಲೂ ಕೂಡ ದರ್ಶನ್ ಫ್ಯಾನ್ಸ್ ನಮ್ಮ ಬಾಸ್ ಏನೂ ತಪ್ಪು ಮಾಡಿಲ್ಲ ಅನ್ನೋ ನಿಟ್ಟಿನಲ್ಲಿನೇ ಹೇಳ್ತಾ ಇದ್ದಾರೆ, ಸಮರ್ಥನೆ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ಅಷ್ಟೇ, ಮಧ್ಯಂತರ ಜಾಮೀನು ಸಿಕ್ಕಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸಂಭ್ರಮಾಚರಣೆ ಮಾಡಿದ್ರು ನಾವೆಲ್ಲ ಗಮನಿಸಿದ್ವಿ. ಇವತ್ತಿಗೂ ಕೂಡ ದರ್ಶನ್ ಅವರಿಗೆ ರೆಗ್ಯುಲರ್ ಬೇಲ್ ಸಿಗುತ್ತಾ ಅಂತ ಹೇಳಿ ಕಾಯ್ತಾ ಇದ್ದಾರೆ. ರೆಗ್ಯುಲರ್ ಬೇಲ್ ಸಿಕ್ಬಿಟ್ರೆ ಹಬ್ಬದ ರೀತಿಯಲ್ಲಿನೇ ಸಂಭ್ರಮಾಚರಣೆ ಮಾಡಿಬಿಡ್ತಾರೇನೋ ದರ್ಶನ್ ಫ್ಯಾನ್ಸ್. ಇದೆಲ್ಲದರ ನಡುವೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಮತ್ತೊಬ್ಬ ಪ್ರಮುಖವಾದಂತಹ ಆರೋಪಿ A11 ಆರ್ ನಾಗರಾಜು ಪರವಾಗಿ ಈಗ ವಾದವನ್ನ ಮಂಡಿಸಲಾಗ್ತಾ ಇದೆ. ಸಂದೇಶ್ ಚೌಟ ಅವರು ಆರ್ ನಾಗರಾಜು ಪರವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಪಟ್ಟಣಗೆರೆ ಶೆಡ್ನ ಸೆಕ್ಯೂರಿಟಿ ಸಹಿ ಚೆಕ್ ಲಿಸ್ಟ್ ನಲ್ಲಿದೆ, ಸೆಕ್ಯೂರಿಟಿ ಮಧುಸೂದನ್ ಸಹಿ ಚೆಕ್ ಲಿಸ್ಟ್ ನಲ್ಲಿದೆ, ಅದು ಹೇಗೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದೆ. ಇದೇ ಮಧುಸೂದನ್ರನ್ನ ಭಾಗಶಃ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿ ಪೊಲೀಸ್ನವರು ಹೇಳ್ತಾ ಇದ್ದಾರೆ. ನಾಗರಾಜು ಅವರನ್ನ ಬಂಧಿಸಿದಾಗ ಮಧುಸೂದನ್ ಠಾಣೆಯಲ್ಲಿ ಏನ್ ಮಾಡ್ತಾ ಇದ್ರು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿರುವುದು. ಪೊಲೀಸರ ಪ್ರತ್ಯಕ್ಷ ಸಾಕ್ಷಿಯ ಬಗ್ಗೆ ಸಂದೇಶ್ ಚೌಟ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಪೊಲೀಸರ ಚೆಕ್ ಲಿಸ್ಟ್ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ ಇಲ್ಲಿ ಸಂದೇಶ್ ಚೌಟ. ಸುಪ್ರೀಂ ಕೋರ್ಟ್ ಆದೇಶಗಳನ್ನ ಉಲ್ಲೇಖಿಸಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಪಂಕಜ್ ಬಂಸಲ್ ಪ್ರಕರಣ ಉಲ್ಲೇಖಿಸಿ ಚೌಟ ವಾದ ಮಂಡಿಸಿರೋದು. ಪೊಲೀಸರ ತನಿಖೆ ಸಾಕಷ್ಟು ಅನುಮಾನ ಮೂಡಿಸ್ತಾ ಇದೆ, ಅವರಿಗೆ ಹೇಗೆ ಬೇಕು ಹಾಗೆ ಹೇಳಿಕೆಯನ್ನ ಪಡೆದಿದ್ದಾರೆ ಅನ್ನೋದು ಸಂದೇಶ್ ಚೌಟ ಅವರ ವಾದ. ಇನ್ನು ಮುಂದುವರೆದ ಭಾಗವಾಗಿ CV Nagesh ವಾದಕ್ಕೆ SPP Prasanna ಟಕ್ಕರ್ ಕೊಡ್ತಾರ? ಹಾಗಾದ್ರೆ ನಿನ್ನೆ CV Nagesh point note ಮಾಡಿಕೊಂಡಿದ್ರು SPP Prasanna Kumar. SPP Prasanna Kumar ಪ್ರತಿವಾದದ ಬಗ್ಗೆ ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಈಗ 161 ಹೇಳಿಕೆ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ CV Nagesh ಪ್ರತ್ಯಕ್ಷ ಸಾಕ್ಷಿಗಳ ಬಗ್ಗೆಯೂ ಸ್ಪಷ್ಟನೆ ಕೊಡುವಂತ.